ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶಿರಡಿಯ ಸಾಯಿಬಾಬಾ ಅವರು ಎಲ್ಲಿಂದ ಬಂದರು, ಹೇಗೆ ಬಂದರು ಅಂತ ಯಾರಿಗೂ ಗೊತ್ತಿಲ್ಲ. ಜನರು ಸಾಯಿಬಾಬಾ ಅವರಿಗೆ ಕೇಳಿದ ಪ್ರಶ್ನೆಗಳಿಗೆ ಸಾಯಿಬಾಬಾ ಅವರು ಜನರಿಗೆ ನಗು ನಗುತ್ತಾ ಉತ್ತರವನ್ನು ನೀಡುತ್ತಿದ್ದರು. ಅವರ ಶಾಂತ ಮುಖವನ್ನು ನೋಡಿ ಸಂತೋಷಪಟ್ಟವರಿಗೆ ಶಿರಡಿಯ ಸಾಯಿನಾಥರಾದರು. ಅವರ ಜನ್ಮದ ಬಗ್ಗೆ ಯಾರಿಗೂ ಸರಿಯಾದ ಮಾಹಿತಿ ಇಲ್ಲ. ಆದ್ದರಿಂದ ಅವರನ್ನು ಒಂದು ಅವತಾರವೆಂದು ಹೇಳುತ್ತಾರೆ. ಅವರು ಹಿಂದೂವಾಗಿದ್ದರು, ಮುಸಲ್ಮಾನವಾಗಿದ್ದರು ಎಂದು ಯಾರಿಗೂ ಗೊತ್ತಿಲ್ಲ. ಅವರು ವಾಸವಾಗಿದ್ದ ಮಸೀದಿಗೆ ಹಿಂದೂ ಮಸೀದಿಯಾದ ದ್ವಾರಕಾಮಾಯಿ ಎಂದು ಹೆಸರು ನೀಡಿದ್ದರು. ಎಲ್ಲ ಧರ್ಮದವರು ಸಾಯಿಯ ಭಕ್ತರಾಗಿದ್ದಾರೆ. ಗುರುವಾರದ ದಿನ ಎಷ್ಟೋ ಜನ ಸಾಯಿಯ ವಿಶೇಷ ಪೂಜೆ ವ್ರತ ಮಾಡಲಾಗುತ್ತದೆ. ಚಮತ್ಕಾರಿಯಾದ ಸಾಯಿನಾಥರನ್ನು ಗುರುವಾಗಿ ಪೂಜಿಸುತ್ತೇವೆ, ಆರಾಧಿಸುತ್ತೇವೆ. ಅವರು ತನ್ನ ಭಕ್ತರಿಂದ ಬಯಸುವುದು ಶ್ರದ್ಧೆ ಮತ್ತೆ ಸಬೂರಿ. ಅವರ 11 ವಚನಗಳಲ್ಲಿ ಜೀವನದ ಎಲ್ಲ ಸಮಸ್ಯೆಯ ಸಮಾಧಾನವೂ ಅಡಗಿದೆ. ಸಾಯಿಬಾಬಾ ಅವರು ದೇವರು, ದೇವರ ದೂತರು ಅಥವಾ ನಿಮ್ಮ ನಮ್ಮ ಹಾಗೆ ಮನುಷ್ಯರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಾಯಿ ಭಕ್ತರಿಗೆ ಮಾತ್ರ ಗೊತ್ತು. ಭಕ್ತರು ಅವರನ್ನು ಏನಾಗಿ ನೋಡುತ್ತಾರೋ ಅವರು ಅದಾಗೆ ಆಗಿಬಿಡುತ್ತಾರೆ. ಬನ್ನಿ, ಇವಾಗ ಸಾಯಿಬಾಬಾ ಅವರ 11 ವಚನಗಳನ್ನು ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ವಚನ: ಶಿರಡಿಗೆ ಯಾರು ಬರುವವರು ಅವರ ಆಪತ್ತುಗಳು ದೂರವಾಗುವವು. ಸಾಯಿಬಾಬಾ ಅವರ ಮೊದಲನೆಯ ವಚನದಲ್ಲಿ ಶಿರಡಿಗೆ ಸಾಯಿ ಭಕ್ತರು ಬರುವಂತಹ ಸೂಚನೆಯನ್ನು ನೀಡುತ್ತಿದ್ದಾರೆ. ಶಿರಡಿಯು ಸಾಯಿಯವರ ಲೀಲೆಗಳ ಸ್ಥಳ. ಆದರೆ ಯಾರು ಶಿರಡಿಗೆ ಹೋಗಲು ಸಾಧ್ಯವಾಗುತ್ತಿರಲ್ವಲ್ಲ, ಅವರು ಯಾವುದಾದರೂ ಒಂದು ಸಾಯಿಬಾಬಾ ಅವರ ಮಂದಿರಕ್ಕೆ ಹೋಗಿ ಭೇಟಿಯನ್ನು ನೀಡಿ, ಅದೇ ಲಾಭ ಸಿಗುತ್ತದೆ. ಎರಡನೇ ವಚನ: ಸಮಾಧಿಯ ಮೆಟ್ಟಿಲನ್ನು ಹತ್ತುವವರು ತಮ್ಮ ಎಲ್ಲಾ ದುಃಖಗಳನ್ನು ಕಳೆದುಕೊಳ್ಳುತ್ತಾರೆ. ಅವರ ಸಮಾಧಿಯ ಮೆಟ್ಟಿಲನ್ನು ಹತ್ತಿದರೆ ಎಲ್ಲಾ ದುಃಖಗಳು ದೂರವಾಗುತ್ತದೆ ಎಂದು ತಿಳಿಸುತ್ತಿದ್ದಾರೆ. ಮನಸ್ಸಿನಲ್ಲಿ ಶ್ರದ್ಧೆ ಇದ್ದರೆ ಸಾಕು. ಮೂರನೇ ವಚನ: ಶರೀರವನ್ನು ತ್ಯಜಿಸಿ ಹೋದರೂ ಭಕ್ತರು ಕರೆದಾಗ ಓಡೋಡಿ ಬರುವೆ. ಸಾಯಿಬಾಬಾವರು ಮೂರನೇ ವಚನದಲ್ಲಿ ಹೇಳುತ್ತಿದ್ದಾರೆ, ಅವರು ಶರೀರವನ್ನು ತ್ಯಜಿಸಿ ಹೋದರೂ ಅವರ ಭಕ್ತರು ಕರೆದಾಗ ಅವರು ಖಂಡಿತವಾಗಿ ಬರುತ್ತಾರಂತೆ. ನಾಲ್ಕನೇ ವಚನ: ಮನದಲ್ಲಿ ದೃಢವಾದ ವಿಶ್ವಾಸವಿಡಿ, ಸಮಾಧಿಯಲ್ಲಿ ಪ್ರಾರ್ಥನೆ ಪೂರ್ಣಗೊಳಿಸಿ. ಕೆಲವು ಸಮಯ ಕಷ್ಟದಲ್ಲಿರುವಾಗ ಅವರ ಭಕ್ತರಿಗೆ ನಂಬಿಕೆ ಇಲ್ಲದಂತಾಗಿ ಅವರು ಅಸಹಾಯವಂತರಾಗಬಹುದು. ಆದರೆ ಅವರ ಸಮಾಧಿಗೆ ಬಂದು ಮಾಡುವ ಎಲ್ಲ ಪ್ರಾರ್ಥನೆಗಳನ್ನು ಸಾಯಿಯವರು ಪೂರ್ಣಗೊಳಿಸುತ್ತಾರೆ ಎಂದು ವಿಶ್ವಾಸವಿಡಬೇಕು. ಸಾಯಿಗೆ ಬೇಕಾಗಿರುವುದು ಶ್ರದ್ಧೆ, ಸಬೂರಿ. ಸಾಯಿಯವರು 5ನೇ ವಚನದಲ್ಲಿ ಹೇಳುತ್ತಿದ್ದಾರೆ, ಅವರ ಅಸ್ತಿತ್ವವು ಅವರ ಶರೀರಕ್ಕೆ ಸೀಮಿತವಲ್ಲ. ಅವರು ಅಮರ, ಅವರು ಅವಿನಾಶಿಯಾಗಿ ಆ ಪರಮಾತ್ಮನ ಅಂಶವಾಗಿದ್ದಾರೆ. ಅವರು ಜೀವಂತವಾಗಿರುವುದರಿಂದ ಭಕ್ತರು ಶ್ರದ್ಧೆ, ಭಕ್ತಿ, ಶ್ರದ್ಧೆಯಿಂದ ಈ ಸತ್ಯವನ್ನು ಅರಿಯಬಹುದು. ನನಗೆ ಯಾರಾದರೂ ಶರಣಾಗಿ ಬರಿಗೈ ಹೋದರೆ ನನಗೆ ಹೇಳಿ. ಬಾಬಾ ಅವರು 6ನೇ ವಚನದಲ್ಲಿ ಹೇಳುತ್ತಿದ್ದಾರೆ, ಯಾರಾದರೂ ಬಾಬಾ ಅವರ ಭಕ್ತರು ಅವರ ಹತ್ತಿರ ಹೋಗಿ ದೇವಸ್ಥಾನಕ್ಕೆ ಹೋದಾಗ ಹಿಂದಿರುಗಿ ಬರಿಗೈ ಹೋದರೆ ನನಗೆ ಹೇಳಿ ಅಂತ ಹೇಳುತ್ತಿದ್ದಾರೆ. 7ನೇ ವಚನ, ಯಾರ ಭಾವನೆ ಯಾವ ರೀತಿ ಇದೆಯೋ ಅದರಂತೆ ನಡೆಯುವುದು ನನ್ನ ಮನಸ್ಸಿನ ರೂಪ. ಇದರಲ್ಲಿ ಸಾಯಿ ಸಾಯಿ ಭಕ್ತರಿಗೆ ಅವರ ಭಕ್ತಿಯ ಮಹತ್ವವನ್ನು ತಿಳಿಸುತ್ತಿದ್ದಾರೆ. ಯಾರು ಯಾವ ಭಾವದಿಂದ ಸಾಯಿಯನ್ನು ನೋಡುತ್ತಾರೋ ಅವರಿಗೆ ಸಾಯಿ ಹಾಗೇ ಕಾಣಿಸುತ್ತಾರೆ. ಅದಲ್ಲದೆ ಅವರ ಭಕ್ತರು ಯಾವ ಭಾವನೆಯಿಂದ ಅವರ ಕೋರಿಕೆಗಳನ್ನು ಮಾಡುತ್ತಾರೋ ಅದರಂತೆ ಅವರಿಗೆ ಅವರ ಆಶೀರ್ವಾದವನ್ನು ನೀಡುತ್ತಾರೆ. 8ನೇ ವಚನ, ನಿನ್ನ ಭಾರ ನನ್ನ ಮೇಲೆ, ನನ್ನ ಮಾತು ಸುಳ್ಳಾಗದು. 8ನೇ ವಚನದ ಬಗ್ಗೆ ಹೇಳುತ್ತಿದ್ದಾರೆ. ಸಾಯಿ ತನ್ನ ಭಕ್ತರ ಮೇಲೆ ಇಟ್ಟಿರುವ ಅಪಾರ ಪ್ರೀತಿಯ ಬಗ್ಗೆ ಹೇಳುತ್ತಿದ್ದಾರೆ. ಅವರ ಬಳಿ ಯಾರು ಶರಣಾಗುತ್ತಾರೋ ಅವರ ಜೀವನದ ಭಾರವು ಸಾಯಿಯ ಮೇಲೆ ಆಗುತ್ತದೆ ಎಂದು ತಿಳಿಸುತ್ತಿದ್ದಾರೆ. 9ನೇ ವಚನ, ನೀನು ಸಹಾಯವನ್ನು ಪಡೆ, ನೀನು ಕೇಳುವುದು ನಿನ್ನಿಂದ ದೂರವಿಲ್ಲ. ಸಾಯಿಬಾಬಾ ಅವರು 9ನೇ ವಚನದಲ್ಲಿ ಹೇಳುತ್ತಿದ್ದಾರೆ, ಅವರು ತನ್ನ ಭಕ್ತರ ಸಹಾಯವನ್ನು ಮಾಡಲು ಯಾವಾಗಲೂ ಉತ್ಸುಕರಾಗಿದ್ದಾರೆ. ಯಾರು ಶ್ರದ್ಧೆ ಮತ್ತು ಪ್ರೇಮದಿಂದ ಅವರ ಬಳಿ ಹೋಗುತ್ತಾರೋ ಅವರಿಗೆ ಸಾಯಿ ಸಹಾಯವನ್ನು ಮಾಡುತ್ತಾರೆ. 10ನೇ ವಚನ, ನನ್ನಲ್ಲಿ ಲೀನವಾಗುವ ತನು ಮನ ವಚನಕ್ಕೆ ಆ ಋಣವನ್ನು ನಾನು ಯಾವಾಗಲೂ ತೀರಿಸಲಾರೆ. ಸಾಯಿಯವರು ಈ ವಚನದಲ್ಲಿ ಹೇಳುತ್ತಿದ್ದಾರೆ, ಯಾರು ಅವರಲ್ಲಿ ತನು ಮನ ಮಾತು ಮಾತು ಎಲ್ಲದರಲ್ಲೂ ಲೀನವಾಗಿರುತ್ತಾರೋ ಸಾಯಿಯವರ ಋಣವನ್ನು ತೀರಿಸಲಾಗದೆ ಯಾವಾಗಲೂ ಅವರ ಭಕ್ತರ ಸದಾ ಬಂಧನದಲ್ಲೇ ಇರುತ್ತಾರೆ. 11ನೇ ವಚನ, ನನ್ನ ಶರಣು ಬಂದ ಅನನ್ಯ ಭಕ್ತನೇ ಧನ್ಯ. ಸಾಯಿಯವರು 11ನೇ ವಚನದಲ್ಲಿ ಅವರು ಅವರ ಭಕ್ತರಿಗೆ ಕೊಡುವ ಸಂದೇಶವೇನೆಂದರೆ, ಯಾವ ಭಕ್ತರು ಸಾಯಿಯ ಭಕ್ತಿಯಲ್ಲಿ ಮುಳುಗಿ ಅನನ್ಯನಾಗಿರುತ್ತಾರೋ ಅವರು ಧನ್ಯರಾಗುತ್ತಾರೆ. ಅಂತಹ ಅನನ್ಯ ಭಾವವನ್ನು ಹೊಂದಿರುವ ಭಕ್ತರೇ ಅವರಿಗೆ ಪ್ರಿಯವಾದವರು. ಜೈ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.